ನಾನು ಈಗ ಮೂವತ್ತು ವರ್ಷದವನು. ಈ ವಯಸ್ಸಿನಲ್ಲಿ ನಾವು ಎಲ್ಲರೂ ಒಂದೇ ಮಾತು ಹೇಳ್ತೀವಿ, ಇನ್ನೂ ಸಮಯ ಇದೆ, ಸ್ವಲ್ಪ ಸೆಟಲ್ ಆದಮೇಲೆ ನೋಡೋಣ, ಈಗ ಕಷ್ಟ, ಆಮೇಲೆ ಜೀವನ ಮಾಡೋಣ. ಆದರೆ ಇವತ್ತು ನಾನು ಹೇಳ್ತಿರೋದು ನನ್ನ ಕಥೆ ಅಲ್ಲ. ಇದು ಎಪ್ಪತ್ತ್ಮೂರು ವರ್ಷದ ವ್ಯಕ್ತಿಯೊಬ್ಬ ಹೇಳಿದ ಕಥೆ. ಅವನ ಮಾತು ಕೇಳಿದ ಮೇಲೆ ನನ್ನ ಯೋಚನೆಗಳೇ ಬದಲಾಗಿದೆ. ಅವನು ಹೇಳಿದ ಮೊದಲ ಮಾತು ಇದು: ನಾನು ನನ್ನ ಜೀವನದ ಮೊದಲ ಐವತ್ತು ವರ್ಷಗಳನ್ನು ಸುಳ್ಳಿನ ಮೇಲೆ ಬದುಕಿದೆ. ಅವನು ಹೇಳ್ತಿದ್ದಂತೆ ಅವನಿಗೂ ನಮ್ಮಂಥದ್ದೇ ಕನಸುಗಳು ಇದ್ದವು. ಒಳ್ಳೆಯ ಕೆಲಸ, ಮನೆ, ಗೌರವ, ಹಣ ಎಲ್ಲವೂ ಅವನಿಗೆ ಸಿಕ್ಕಿತ್ತು. ಆದರೆ ಐವತ್ತೆರಡನೇ ವಯಸ್ಸಿನಲ್ಲಿ ಒಂದು ದಿನ ಆಫೀಸ್ ಮೀಟಿಂಗ್ನಲ್ಲಿ ಕುಳಿತಿದ್ದಾಗ ಅವನ ಹೃದಯ ಕೈಕೊಟ್ಟಿತು. ಮುಂದಿನ ಕ್ಷಣ ಆಸ್ಪತ್ರೆಯ ಹಾಸಿಗೆ, ಕೈಯಲ್ಲಿ ಟ್ಯೂಬ್ಗಳು, ಕಣ್ಣೀರಿಡುತ್ತಿದ್ದ ಹೆಂಡತಿ. ಡಾಕ್ಟರ್ಗಳು ಹೇಳಿದರು, ನೀವು ಲಕ್ಕಿ. ಆ ಮಾತು ಅವನಿಗೆ ವಿಚಿತ್ರವಾಗಿ ತೋಚಿತು. ಸಾವು ಹತ್ತಿರ ಬಂದಾಗಲೂ ಲಕ್ಕಿ ಅಂತ ಕರೆಯೋದಾ? ಆದರೆ ಆ ಆಸ್ಪತ್ರೆಯ ಹಾಸಿಗೆಯಲ್ಲಿ ಅವನಿಗೆ ಒಂದು ಭಯಾನಕ ಸತ್ಯ ಅರ್ಥ ಆಯಿತು. ಅವನು ಬದುಕಲೇ ಇಲ್ಲ, ಬದುಕುತ್ತಿರುವಂತೆ ನಟಿಸುತ್ತಿದ್ದ. ಅವನು ತನ್ನನ್ನೇ ಕೇಳಿಕೊಂಡ, ನಾನು ಇವತ್ತು ಸತ್ತಿದ್ದರೆ ನಿಜವಾಗಿಯೂ ಏನು ಬಿಟ್ಟು ಹೋಗ್ತಿದ್ದೆ? ಮನೆ, ಬ್ಯಾಂಕ್ ಬ್ಯಾಲೆನ್ಸ್, ಹುದ್ದೆ? ಅವನು ಹೇಳಿದಂತೆ ಇವೆಲ್ಲ ಐದು ವರ್ಷದಲ್ಲೇ ಮರೆತು ಹೋಗುತ್ತವೆ. ಆಮೇಲೆ ಅವನು ಹೇಳಿದ ದೊಡ್ಡ ಸತ್ಯ, ನಮ್ಮ ಜೀವನದ ಅತಿ ದೊಡ್ಡ ಸುಳ್ಳು ಆಮೇಲೆ ಮಾಡೋಣ ಅನ್ನೋ ಯೋಚನೆ. ಅವನು ಹೇಳಿದ, ನಾವು ಎಲ್ಲರೂ ಹೇಗೆ ಹೇಳ್ತೀವಿ, ಹೆಚ್ಚು ಹಣ ಬಂದಮೇಲೆ ಖುಷಿ, ಪ್ರಮೋಷನ್ ಆದಮೇಲೆ ವಿಶ್ರಾಂತಿ, ಮಕ್ಕಳು ದೊಡ್ಡವರಾದ ಮೇಲೆ ಸಮಯ, ರಿಟೈರ್ ಆದಮೇಲೆ ಜೀವನ. ಆದರೆ ಆ ನಂತರದ ದಿನ ಎಂದಿಗೂ ಬರಲ್ಲ. ಏಕೆಂದರೆ ಗುರಿಗಳು ಸದಾ ಮುಂದೆ ಸರಿಯುತ್ತವೆ. ನೀವು ಒಂದನ್ನು ತಲುಪಿದ್ರೂ ಮತ್ತೊಂದು ನಿಮ್ಮ ಮುಂದೆ ನಿಂತಿರುತ್ತೆ. ಅವನು ತನ್ನ ಜೀವನವನ್ನು ಏಣಿಯ ಉದಾಹರಣೆಯಲ್ಲಿ ಹೇಳಿದ. ನಾನು ಮೂವತ್ತು ವರ್ಷ ಏಣಿ ಏರಿದೆ. ಮೇಲೆ ಹೋದ್ಮೇಲೆ ಗೊತ್ತಾಯಿತು, ಅದು ತಪ್ಪು ಗೋಡೆಗೆ ಇಟ್ಟಿದ್ದ ಏಣಿ. ಕೆಳಗೆ ಇಳಿಯೋಕ್ಕೂ ಸಮಯ ಇರಲಿಲ್ಲ, ಮತ್ತೆ ಶುರು ಮಾಡೋಕ್ಕೂ ಸಮಯ ಇರಲಿಲ್ಲ. ಅವನು ಹೇಳಿದ ಇನ್ನೊಂದು ಕಠಿಣ ಸತ್ಯ, ಸಕ್ಸಸ್ ಅಂದರೆ ಸುಖ ಅಲ್ಲ. ಸಾಧಿಸಿದಾಗ ಎರಡು ದಿನ ಖುಷಿ, ಆಮೇಲೆ ಮತ್ತೆ ಖಾಲಿತನ, ಮತ್ತೆ ಹೊಸ ಗುರಿ, ಮತ್ತೆ ಓಟ. ಅವನ ಗೆಳೆಯನೊಬ್ಬ ಅರವತ್ತೆಂಟಕ್ಕೆ ಸತ್ತು ಹೋದ. ಅಂತ್ಯಕ್ರಿಯೆಯಲ್ಲಿ ಅವನ ಮಗ ಹೇಳಿದ ಮಾತು, ನನ್ನ ತಂದೆ ಸಕ್ಸಸ್ ಆಗಿದ್ರು, ಆದರೆ ನಾನು ಅವರನ್ನು ಸರಿಯಾಗಿ ತಿಳಿದುಕೊಳ್ಳಲೇ ಇಲ್ಲ. ಅವನು ಹೇಳಿದಂತೆ ವೃದ್ಧಾಪ್ಯದಲ್ಲಿ ಕಾಡೋದು ನಾವು ಮಾಡಿದ ತಪ್ಪುಗಳು ಅಲ್ಲ, ಮಾಡದೇ ಉಳಿದ ಸಂಗತಿಗಳು, ಹೋಗದೇ ಉಳಿದ ಪ್ರವಾಸ, ಹೇಳದೇ ಉಳಿದ ನಿನ್ನನ್ನು ಪ್ರೀತಿಸುತ್ತೇನೆ, ಕಳೆದು ಹೋದ ಸಂಬಂಧಗಳು, ಮಕ್ಕಳ ಜೊತೆ ಕಳೆಯದ ಸಮಯ.
ಅವನ ತಂದೆ ಸತ್ತಾಗ ಅವನಿಗೆ ಬಂದ ದೊಡ್ಡ ನೋವು ಕರೆ ಮಾಡದೆ ಉಳಿದ ಎಲ್ಲ ಭಾನುವಾರಗಳು. ಹೃದಯಾಘಾತದ ನಂತರ ಅವನು ತನ್ನ ಜೀವನವನ್ನೇ ಬದಲಿಸಿದ. ಕಡಿಮೆ ಕೆಲಸ, ಹೆಚ್ಚು ಜೀವನ, ಅಗತ್ಯವಿಲ್ಲದಿದ್ದಕ್ಕೆ ನೋ, ಮುಖ್ಯವಾಗಿದ್ದಕ್ಕೆ ಎಸ್. ಅವನು ಹೇಳಿದ ಜೀವನದ ಅರ್ಥ ತುಂಬ ಸರಳ. ಪ್ರೀತಿ ಪಾತ್ರರ ಜೊತೆ ಸಮಯ, ಮನಸ್ಸಿಗೆ ಅರ್ಥವಾಗುವ ಕೆಲಸ, ವಸ್ತುಗಳಿಗಿಂತ ಅನುಭವ, ನೆನಪುಗಳು, ಇಂದಿನ ಕ್ಷಣದಲ್ಲಿ ಬದುಕುವುದು. ಅವನು ನನಗೆ ಕೇಳಿದ ಪ್ರಶ್ನೆ ಇನ್ನೂ ಕಾಡ್ತಿದೆ. ನೀನು ನಾಳೆ ಸತ್ತರೆ ನಿನ್ನ ಜೀವನ ನಿನಗೆ ತೃಪ್ತಿಕರವಾಗಿತ್ತಾ? ಜನರು ಏನು ಹೇಳ್ತಾರೆ ಅನ್ನೋದು ಬೇಡ, ನೀನು ತೃಪ್ತನಾ? ಇಲ್ಲ ಅಂದರೆ ಇನ್ನೇನು ಕಾಯ್ತಾ ಇದ್ದೀಯಾ? ಅವನು ಈಗ ಎಪ್ಪತ್ತ್ಮೂರು, ಇನ್ನೂ ಹತ್ತು ಹದಿನೈದು ವರ್ಷ ಇರಬಹುದು. ಆದರೆ ಅವನು ಹೇಳ್ತಾನೆ, ನನ್ನ ಜೀವನದ ಅತ್ಯುತ್ತಮ ವರ್ಷಗಳು ಕೊನೆಯ ಇಪ್ಪತ್ತೊಂದು ವರ್ಷಗಳು. ಹಣ ಹೆಚ್ಚಾಗಿದ್ದರಿಂದ ಅಲ್ಲ, ಉದ್ದೇಶಪೂರ್ವಕವಾಗಿ ಬದುಕಲು ಆರಂಭಿಸಿದ್ದರಿಂದ. ಅವನು ಕೊನೆಗೆ ಹೇಳಿದ ಮಾತು, ಒಂದು ದಿನ ಅನ್ನೋದು ಸುಳ್ಳು, ಆ ದಿನ ಹಿಂದೆ. ಪರ್ಫೆಕ್ಟ್ ಟೈಮ್ ಎಂದಿಗೂ ಬರಲ್ಲ. ನೀನು ಕಾಯ್ತಾ ಇದ್ದರೆ ನಿನ್ನ ಜೀವನವೇ ಕಾಯುತ್ತಾ ಮುಗಿಯುತ್ತದೆ. ನಾನು ಮೂವತ್ತು ವರ್ಷದವನು. ಈ ಕತೆ ಕೇಳಿದ ಮೇಲೆ ನಾನು ಒಂದೇ ನಿರ್ಧಾರ ಮಾಡಿದ್ದೇನೆ, ನಂತರ ಅಲ್ಲ, ಹಿಂದೆ. ಇದನ್ನು ಕೇಳ್ತಿರೋ ನೀನು, ನಿನ್ನ ಸಮಯದ ಜೊತೆ ನೀನು ಏನು ಮಾತಾಡ್ತೀಯ? ಈ ಕಥೆ ನಿನ್ನ ಮನಸ್ಸಿಗೆ ತಾಕಿದರೆ ಒಬ್ಬರಿಗೆ ಶೇರ್ ಮಾಡು. ಕಮೆಂಟ್ನಲ್ಲಿ ಹೇಳು, ನೀನು ಇಂದಿನಿಂದ ಏನು ಬದಲಾಯಿಸ್ತೀಯ?